ಇದು ಆಲ್ದಟ್ಟ ಬ್ರಿಡ್ಜ್, ಬಜಗೋಳಿಯಿಂದ ರಾಮೇರಗುತ್ತು ಮತ್ತು ಕೆರ್ವಾಶೆ ಕನೆಕ್ಟ್ ರೋಡ್. ಈಗ ಇದು ಅಭಿವೃದ್ಧಿ ಆಗಬೇಕು. ಆದರೆ ಮೊನ್ನೆ 10-20 ದಿವಸದ ಹಿಂದೆ ಈ ಬ್ರಿಡ್ಜ್ ಅನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅಧಿಕಾರಿಗಳಿಗೆ ಮತ್ತು ಇಲ್ಲಿ ಕಾಂಟ್ರಾಕ್ಟ್ ಮಾಡುವಾಗ ನಾನು ಬಂದಿದ್ದೇನೆ ಕೆಲಸ ಸ್ಟಾರ್ಟ್ ಮಾಡುವಾಗ, ಈಗ ಮಾಡಬೇಡಿ, ಬಹಳ ನೀರು ಬರ್ತದೆ ಇಲ್ಲಿ ಅಂತೇಳಿ, ಇಲ್ಲಿ ಬಹಳ ನೀರು ಬರ್ತದೆ ಅಂತ ಹೇಳಿದ್ದೇನೆ. ಆದರೆ ಅದನ್ನು ಯಾವುದನ್ನು ನಾವು ಅವ್ರು ಕೇಳಲಿಲ್ಲ. ಕೇಳದೆ ಈಗ ಬ್ರಿಡ್ಜ್ ಮಾಡಿದ್ದಾರೆ. ಮಾಡಲಿ, ಆದರೆ ಅಷ್ಟೇ ಜವಾಬ್ದಾರಿಯುತವಾಗಿ ಅದನ್ನು ಫಿನಿಶ್ ಮಾಡಬೇಕಿತ್ತು. ಇಷ್ಟು ಫಿನಿಶ್ ಮಾಡಲಿಲ್ಲ. ಈಗ ಬಹಳ ದೊಡ್ಡ ಅಧಿಕಾರಿಗಳ ಬಹಳ ನಿರ್ಲಕ್ಷ್ಯ. ಅಧಿಕಾರಿಗಳಿಗೆ ಗೊತ್ತಾಗುದಿಲ್ವಾ ಎಷ್ಟು ನೀರು ಬರ್ತದೆ ಇದರಲ್ಲಿ, ಏನ್ ಮಾಡ್ಬೇಕಂತೇಳಿ ಅವ್ರಿಗೆ ಅವ್ರ ಪ್ಲಾನ್ ಇಲ್ವಾ? ಇದು ಈ ರೀತಿ ಮಾಡಿದರೆ ಇಲ್ಲಿ ಡೈರಿ ಉಂಟು, ಕೂಲಿ ಕೆಲಸದವರು ಆಚೆ ಈಚೆ ಹೋಗ್ತಾರೆ. ಹೈನುಗಾರರು ಬಹಳ ಕಷ್ಟದಿಂದ ದನಗಳನ್ನ ಸಾಕಿ ಹಾಲು ಉತ್ಪಾದನೆಯನ್ನ ಮಾಡುವುದು. ಅವರು ಈಗ ಬರ್ಲಿಕ್ಕಿಲ್ಲ, ಎಲ್ಲ ಆ ಕಡೆ ಇದ್ದಾರೆ. 5 ಕಿಲೋಮೀಟರ್ ದೂರದಿಂದ ಬರ್ಬೇಕಾಗ್ತದೆ.
ಸುತ್ತಮುತ್ತ ಗ್ರಾಮಗಳು.
ಒಂದು 150-200 ಮನೆಗೆ ಈಗ ಕನೆಕ್ಟಿಂಗ್ ರೋಡ್ ಇಲ್ಲ. ಅದಲ್ಲದೆ ಈ ಕೆರ್ವಾಶೆ ಹೋಗ್ಬೇಕು, ಶಿರ್ಲಾಲಿಗೆ ಹೋಗ್ಬೇಕು, ಬೇರೆ ಬೇರೆ ರೀತಿಯಿಂದ ಏನಾದ್ರೂ ಅರ್ಜೆಂಟಿಗೆ ಹೋಗ್ಬೇಕಾದ್ರೆ ಇದೇ ಬ್ರಿಡ್ಜ್ ಅನ್ನ ಅವಲಂಬಿಸಿದ್ದಾರೆ. ಆದ್ರೆ ಈಗ ನೋಡಿ, ಬಹಳ ಎಲ್ಲ ಕಟ್ಟಾಗಿ ಹೋಗಿದೆ, ಎಲ್ಲ ಕಟ್ಟಾಗಿ ಹೋಗಿದೆ ಈಗ. ಅದಕ್ಕೆ ನಾನು ಈಗ ಎಲ್ಲರೂ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಈಗ ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಬೇಕು. ಇಲ್ಲದಿದ್ದರೆ ಎಲ್ಲ ಸೇರ್ಕೊಂಡು ಇಲ್ಲಿ ಏನಾದ್ರೂ ಮಾಡ್ಬೇಕಂತೇಳಿ ಎಲ್ಲ ಹೇಳ್ತಿದ್ದಾರೆ. ಇಲ್ಲದಿದ್ದರೆ ಪ್ರತಿಭಟನೆ ಮಾಡ್ತಾರೆ. ಅಧಿಕಾರಿಗಳು ಇದಕ್ಕೆ ಉತ್ತರ ಕೊಡ್ಬೇಕು. ಈಗ ನೋಡಿ, ಇವರ ತೋಟ ಎಲ್ಲ ಹಾನಿಯಾಗಿದೆ. ಈಗ ಮತ್ತೆ ಶಾಲೆ ಮಕ್ಕಳಿಗೆ ಇಲ್ಲಿ ಸ್ಕೂಲ್ ಇದೆ, ಕಾಲೇಜಿಗೆ ಹೋಗೋ ಮಕ್ಕಳಿದ್ದಾರೆ, ಪ್ರೈಮರಿಗೆ ಹೋಗುವ ಆಚೆ ಈಚೆ ಬರುವ ಮಕ್ಕಳು ಇದ್ದಾರೆ. ಮತ್ತೆ ಅಡಿಕೆ ತೋಟ ಎಲ್ಲ ಹೋಗಿದೆ, ಅಡಿಕೆ ತೋಟ ಎಲ್ಲ ಹೋಗಿದೆ. ಮತ್ತೆ ಆರೋಗ್ಯ ಅನಾರೋಗ್ಯ ಆದವರಿಗೆ ಹೋಗ್ಬೇಕು. ಬಜಗೋಳಿ ಮತ್ತು ಮುಡಾರ್ ಕನೆಕ್ಟ್ ಮೈನ್ ರೋಡ್ ಇದು.
ಹಾಲಿನ ಡೈರಿ ಇದೆ.
ಎಲ್ಲ ಡೈರಿ ಇದೆ, ಮೈನ್ ಡೈರಿ ಅವರಿಗೆ ಪಾಪ ಬಹಳ ಸಮಸ್ಯೆ ಆಗಿದೆ. ಮತ್ತೆ ಮಕ್ಕಳಿಗೆ ಕೂಲಿ ಬೇಲೆ ಕೆಲಸದವರಿಗೆ ಅವರಿಗೆಲ್ಲ ಕಷ್ಟ ಆಗಿದೆ. ಏನಾದ್ರೂ ಸೂಕ್ತ ವ್ಯವಸ್ಥೆ ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ನಾವು ಮನವಿಯನ್ನ ಮಾಡ್ತೇವೆ. ಒಂದು ಭೋಜನ ಆರೇನಂತ ತೀಯದಕ್ಕೆ ಮಾರೆ ಕಾಂಟ್ರಾಕ್ಟ್ she ಆರೇನಂತ ತೀಯದಕ್ಕೆ ಕಾಂಟ್ರಾಕ್ಟ್ ಗೊತ್ತುಂಡಪ್ಪ ಇಂಕೆ. ಮತ್ತೆ ಕೋಣೆ ಸುರು ಏನು ಸುರು ಅಲ್ಲ ಮತ್ತೆ ಮಲ್ಪೊಡ್ ಸಿಪ್ಪೇನು ಸುರು ಮಲ್ಪುನಾಗ ಹೌದಾ? ಹಾ, ಅಂತ ಹೋಗುವ ನಮ್ದು ಬೇಕಿಲ್ಲ. ಹಾ, ಮೇಲೆ ಕಾಣ್ತದೆ.